ಈ ಒಂದು ಕಾಯ್ದೆಯನ್ನು ಇನ್ನೂ ಸ್ವಲ್ಪ ಕೂಲಂಕುಷವಾಗಿ ನೋಡೋದಾದರೆ ಅದರಲ್ಲಿರ್ತಕ್ಕಂಥ ಕೆಲವು ಪದಗಳನ್ನು, ಈ ಒಂದು ಕಾಯ್ದೆಯಲ್ಲಿ ಕೆಲವು ಪದಗಳನ್ನು ಜನಸಾಮಾನ್ಯರಿಗೆ ಅಥವಾ ನಮಗೆ ನಿಮಗೆ ಕೆಲವು ಅರ್ಥವಾಗದಿರ್ತಕ್ಕಂಥ ಕೆಲವು ಕಾನೂನು ಭಾಷೆಗಳದು, ಅವುಗಳನ್ನು ನಾವು ಅವರು ಸಮುಚಿತ ಸರ್ಕಾರ, ಸಕ್ಷಮ ಪ್ರಾಧಿಕಾರ, ಅಪೀಲು, ಪಾಲನೆದಾರ, ತೊಡಕು, ಇದು ಕೆಲವು ಕಾರ್ಯಸಂಸ್ಥೆ, ಒಂದು ಮಾಹಿತಿ ಮತ್ತು ತಂತ್ರಜ್ಞಾನದ ಸಮ್ಮಿಳಿತ ಶಿಕ್ಷಣ, ಈ ರೀತಿ ಕೆಲವು ಪದಗಳನ್ನು ಅವುಗಳನ್ನು ಬಳಕೆ ಮಾಡಿದ್ರೆ ಅವುಗಳ ಸಂಪೂರ್ಣ ವಿವರ ಏನು ಅನ್ನೋದನ್ನು ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ಕೆಲವು ಕ್ಷೇತ್ರಗಳಲ್ಲಿ ವಿಕಲಚೇತನರಿಗೆ ಸಮಾನತೆಯನ್ನ ನೀಡುವುದು ಮತ್ತು ಪ್ರೋತ್ಸಾಹಿಸುವುದು ಪ್ರತಿಯೊಂದು ಹಂತದಲ್ಲೂ, ಪ್ರತಿಯೊಂದು ಕ್ಷೇತ್ರದಲ್ಲೂ, ರಾಜಕೀಯ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಪ್ರತಿಯೊಂದು ಹಂತದಲ್ಲೂ ಒಬ್ಬ ಅಂಗವಿಕಲ ವ್ಯಕ್ತಿ ಪ್ರತಿಯೊಂದು ಹಂತದಲ್ಲಿ ತನ್ನದೇ ಆದ ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ಸಮರ್ಥನಾಗಿಸಲು ಏನೇನು ಸರ್ಕಾರದ ಕ್ರಮಗಳನ್ನು ತೆಗೆದುಕೊಳ್ಬೇಕಲ್ಲ, ಆ ಕ್ರಮಗಳನ್ನು ತೆಗೆದುಕೊಂಡು ಈ ಎಲ್ಲ ಕ್ಷೇತ್ರಗಳಲ್ಲಿ ಅವನಿಗೆ ಸಮಾನತೆಯನ್ನು ತೋರಿಸುವುದೇ ಪ್ರಮುಖ ಉದ್ದೇಶ. ಈ ಕಾಯ್ದೆಯಲ್ಲಿ ಇನ್ನೊಂದು ಅತ್ಯಂತ ವಿವರವಾಗಿ ಹೇಳಿದಿರ್ತಕ್ಕಂಥ ಮಾಹಿತಿ ಏನಂದ್ರೆ, ಅಂಗವಿಕಲು ಸಾಮಾನ್ಯರಂತೆ ಬದುಕಬೇಕು. ಸಾಮಾನ್ಯರಂತೆ ಬದುಕಲು ಅವರಿಗೆ ಕೆಲವು ಕಾನೂನುಗಳನ್ನು ರೂಪಣೆ ಮಾಡಿದಾರಲ್ಲ, ಆ ಕಾನೂನುಗಳಲ್ಲಿ ಎಲ್ಲೆಲ್ಲಿ ಅವ್ರಿಗೆ ಬಳಕೆ ಆಗ್ತಾವು, ಎಲ್ಲೆಲ್ಲಿ ಅವ್ರಿಗೆ ಅದನ್ನ ಮೀಸಲು ಕೊಡಬೇಕು ಅಂತ ಪ್ರದೇಶಗಳಿಗೆ ಕೊಟ್ಟಾಗ ಮಾತ್ರ ಅವ್ರಿಗೆ ಅವಕಾಶಗಳನ್ನು ನಾವು ನೀಡಿದಂಗೆ ಆಕೈತಿ. ಅವಕಾಶಗಳನ್ನು ಕೊಟ್ಟಾಗ ಮಾತ್ರ ನಾವು ಪಾಲ್ಗೊಳ್ಳಿಕ್ಕೆ ಸಾಧ್ಯ. ಅವಕಾಶಗಳಿಲ್ಲದೆ ಪಾಲ್ಗೊಳ್ಳುವಿಕೆ ಆಗೋದಿಲ್ಲ. ಅಂಥ ಅವಕಾಶಗಳನ್ನು ರೆಡಿ ಮಾಡ್ತಕ್ಕಂಥದ್ದು, ಅಂಥ ಅವಕಾಶನ ನೀಡ್ತಕ್ಕಂಥದ್ದು ಅಲ್ಲಿರ್ತಕ್ಕಂತಹ ಚುನಾಯಿತ ಸರ್ಕಾರದ ಮೊದಲ ಉದ್ದೇಶ, ಮೊದಲ ಕರ್ತವ್ಯ ಎಂಬುದನ್ನು ಸ್ಪಷ್ಟವಾಗಿ 2016ರ ಕಾಯ್ದೆಯಲ್ಲಿ, ಅಧಿನಿಯಮ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಅಂಥ ಕ್ಷೇತ್ರಗಳು ಯಾವ್ಯಾವು ಅನ್ನೋದನ್ನು ನಾನು ನಿಮಗೆ ಹೇಳಿದೆ. ಪ್ರತಿಯೊಂದು ಖಾಸಗಿ ಮತ್ತು ಅರೆ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಎಲ್ಲ ಕಂಪನಿಗಳಲ್ಲಿ, ಎಲ್ಲ ಸಂಸ್ಥೆಗಳಲ್ಲಿ ನಮ್ಮ ಅಂಗವಿಕಲರಿಗೆ ಪಾಲ್ಗೊಳ್ಳುವಿಕೆ, ಮೀಸಲು, ರಿಸರ್ವೇಷನ್ನು, ಆಮೇಲೆ ನಮ್ಮ ಚಲನವಲನೆಗೆ ಅಡ್ಡಾಡಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲವು ಸಾರಿಗೆ ವ್ಯವಸ್ಥೆಗಳಲ್ಲಿ, ಎಲ್ಲ ಸಂಸ್ಥೆಗಳಲ್ಲಿ, ಸರ್ಕಾರಿ ಮತ್ತು ಅರೆ ಸರ್ಕಾರಿ ಭಾಗಗಳಲ್ಲಿ ಏನು ಇದರಲ್ಲಿ ಇದುಗಳದಾವಲ್ಲ, ಅಂಥ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಅಂಗವಿಕಲರಿಗೆ ತನ್ನದೇ ಆದಂತಹ ಸಮಾನತೆಯನ್ನು ಮತ್ತು ಪಾಲ್ಗೊಳ್ಳುವಿಕೆಯನ್ನು ಪ್ರೋತ್ಸಾಹಿಸೋದು ಈ ಒಂದು ಸಕ್ಷಮ ಅಂದ್ರೆ ಆ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರದ ಪ್ರಥಮ ಕರ್ತವ್ಯ. ಇದು ಇದರ ಒಂದು ಜೊತೆ ಜೊತೆಯಲ್ಲಿ ಶಿಕ್ಷಣದಲ್ಲೂ ಹೆಚ್ಚಿನ ಪ್ರಮಾಣದಲ್ಲಿ ವಿಕಲಚೇತನಿಗೆ ಸಮಾನತೆಯನ್ನು ಮತ್ತು ಪಾಲ್ಗೊಳ್ಳುವಿಕೆಯನ್ನು ಏರ್ಪಡಿಸ್ತಕ್ಕಂಥದ್ದು, ಅವರಿಗೆ ಬೆಂಬಲಿಸ್ತಕ್ಕಂಥ ಪ್ರಪ್ರಥಮ ಕೆಲಸ ಆ ಸರ್ಕಾರದ ಇರ್ತೈತೆ ಅನ್ನೋದು ಈ ಮೊದಲನೇ ಅಧ್ಯಾಯದಲ್ಲಿ ನಾವು ಸಂಕ್ಷಿಪ್ತವಾಗಿ ಇದರ ಬಗ್ಗೆ ನಾವು ತಿಳ್ಕೊಂಡ್ವಿ. ಎರಡನೇ ಅಧ್ಯಾಯದ ಬಗ್ಗೆ ನಾನು ನಿಮಗೆ ಮತ್ತೆ ಭೇಟಿಯಾಗಿ ನಮ್ಮ ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತೀನಿ. ನಮಸ್ಕಾರ.